Muda ಗೋಲ್ಮಾಲ್ ಜಗಜ್ಜಾಹೀರಾಗಿರುವಂಥದ್ದು. ಈಗ ಆಲ್ರೆಡಿ ಅಲ್ಲಿ ಯಾವ್ಯಾವ ರೀತಿಯಾಗಿ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮುಳುಗೋಗ್ತಾ ಇದೆ ಮೂಡ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ಇದೇ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳಿಗೆ ದೂರನ್ನ ಕೂಡ ಕೊಡಲಾಗಿದೆ. ವಕೀಲ ರವಿಕುಮಾರ್ ಅವರಿಂದ ಪ್ರಧಾನಿಗೆ ಪತ್ರವನ್ನ ಬರೆಯಲಾಗಿರುವಂಥದ್ದು. 5,000 ಸೈಟ್ಗಳ ಅಕ್ರಮ ಅಂತ ಪತ್ರದಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಒಂದ್ ಕಡೆ ಲೋಕಾಯುಕ್ತ ತನಿಖೆ ಮಾಡ್ತಾ ಇದೆ 14 ಸೈಟ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಇನ್ನು ಒಂದ್ ಕಡೆ ಇಡಿ ಓವರಾಲ್ ಆಗಿ ಮೂಡ ಪ್ರಕರಣದ ತನಿಖೆ ಮತ್ತು ಒಂದ್ ಕಡೆ 14 ಸೈಟ್ಗಳ ತನಿಖೆ ಎರಡನ್ನೂ ಕೂಡ ಮಾಡ್ತಾ ಇದೆ. ಈಗ ಪತ್ರವನ್ನ ಬರೆದಿದ್ದಾರೆ. ದಾಖಲೆ ಸಮೇತ ಪ್ರಧಾನಿಗೆ ವಕೀಲ ರವಿಕುಮಾರ್ ಪತ್ರವನ್ನ ಬರೆದಿದ್ದಾರೆ. ಮೂಡ ಅಕ್ರಮದ ಸಮಗ್ರ ತನಿಖೆ ಮಾಡಿಸುವಂತೆ ಪತ್ರವನ್ನ ಬರೆದಿದ್ದಾರೆ. ಇನ್ನೂ ಏನ್ ಸಮಗ್ರ ತನಿಖೆ? ಇಡಿ ಎಂಟ್ರಿ ಆದ್ಮೇಲೆ ಇನ್ಯಾರನ್ನು ಕಳಿಸ್ತಾರ ಅವ್ರು ತಾನೆ? ಹಿಂದಿನ ಆಯುಕ್ತರು ಅಧಿಕಾರಿಗಳ ವಿರುದ್ಧವೂ ಕೂಡ ದೂರನ್ನ ಕೊಡಲಾಗಿದೆ. ಸಿಬಿಐ ಎಂಟ್ರಿ ಆಗ್ಲಿಕ್ಕೆ ಆಗೋದಿಲ್ಲ ಈಗ, ಯಾಕೆಂದ್ರೆ ಸಿಬಿಐ ಅಧಿಕಾರವನ್ನ ರಾಜ್ಯ ಸರ್ಕಾರ ಮೊಟಕುಗೊಳಿಸಿದೆ. ಏನೇ ಬರಬೇಕು ಅಂದ್ರೆ ಒಂದು ಸರ್ಕಾರ, ರಾಜ್ಯ ಸರ್ಕಾರ ಇದನ್ನ ಕರಿಬೇಕು ಸಿಬಿಐನ, ಇಲ್ಲ ಅಂದ್ರೆ ಕೋರ್ಟ್ನಿಂದ ಆರ್ಡರ್ ಆಗ್ಬೇಕಷ್ಟೇ. ಇಲ್ಲ ಅಂದ್ರೆ ಸಿಬಿಐ ಅಂತೂ ಎಂಟ್ರಿ ಆಗ್ಲಿಕ್ಕೆ ಆಗೋದಿಲ್ಲ. ಇಡಿ ಈಗ ಆಲ್ರೆಡಿ ಎಂಟ್ರಿ ಆಗಿದೆ. ಇವಾಗ ದೂರನ್ನ ಬರ್ದಿದ್ದಾರೆ, ದೂರನ್ನ ಕೊಟ್ಟಿದ್ದಾರಂತೆ ಪ್ರಧಾನಮಂತ್ರಿಗಳಿಗೆ. ಹಿಂದಿನ ಆಯುಕ್ತರು ಅಧಿಕಾರಿಗಳ ವಿರುದ್ಧವೂ ದೂರನ್ನ ಕೊಡಲಾಗಿದೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಮೈಸೂರಿನ ಪ್ರತಿನಿಧಿ ಆನಂದ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆನಂದ್, ಒಂದ್ ಕಡೆ 14 ಸೈಟ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ತನಿಖೆ ಮಾಡ್ತಾ ಇದ್ದಾರೆ, ಇನ್ನು ಒಂದ್ ಕಡೆ ಓವರಾಲ್ ಆಗಿ ಇಡಿ ತನಿಖೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ 14 ಸೈಟ್ಗಳಿಗೆ ಸಂಬಂಧಪಟ್ಟಂತೆನೂ ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಈಗ ಪ್ರಧಾನಿಗೆ ಬರ್ದು ಏನ್ ಪ್ರಯೋಜನ ಅಂತ, ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಈಗ ಪ್ರಧಾನ ಮಂತ್ರಿಗಳಿಗೆ ಪತ್ರವನ್ನ ಬರೆದಿರುವಂತದ್ದು, ಯಾವಾಗ ಪತ್ರವನ್ನ ಬರೆದಿದ್ದಾರಂತೆ, ಏನೆಲ್ಲ ಉಲ್ಲೇಖ ಮಾಡಿದಾರಂತೆ, ಏನ್ ದಾಖಲೆ ಕೊಟ್ಟಿದ್ದಾರಂತೆ?
ಪೃಥ್ವಿ, ಮೂಡಾದ 50-50 ಅನುಪಾತದ ಬ್ರಹ್ಮಾಂಡ ಭ್ರಷ್ಟಾಚಾರ ಏನಿದೆ ಈ ಕುರಿತು ಸಮಗ್ರ ತನಿಖೆ ಆಗ್ಬೇಕು ಅನ್ನುವಂಥದ್ದು ವಕೀಲ ರವಿಕುಮಾರ್ ಅವರ ಆಗ್ರಹ ಆಗಿದೆ. ಹಾಗಾಗಿ ಈಗಾಗಲೇ ಅಂದ್ರೆ ಕೆಲ ತಿಂಗಳ ಹಿಂದೆನೇ ಅವರು ಪ್ರಧಾನಿ ಮಂತ್ರಿಗಳಿಗೂ ಕೂಡ ಪತ್ರವನ್ನು ಬರೆದಿರುವಂತದ್ದು. ಅಂದ್ರೆ 50-50 ಅನುಪಾತದಲ್ಲಿ ಸುಮಾರು 5,000 ಸೈಟ್ಗಳಷ್ಟು ಅಕ್ರಮವಾಗಿ ಹಂಚಿಕೆಯಾಗಿದೆ. ಇದರಲ್ಲಿ ಹಿಂದಿನ ಆಯುಕ್ತ ಅಂದ್ರೆ ಮೂಡಾದ ಮಾಜಿ ಆಯುಕ್ತರುಗಳಾದ ನಟೇಶ್ ಕುಮಾರ್, ದಿನೇಶ್ ಕುಮಾರ್ ಅವರು ಲಾಭಕ್ಕಾಗಿ ಈ ರೀತಿಯ ಸಾರ್ವಜನಿಕ ಆಸ್ತಿಯನ್ನ ಬೇಕಾಬಿಟ್ಟಿ ಹಂಚಿಕೆ ಮಾಡಿದ್ದಾರೆ ಅನ್ನುವಂಥದ್ದು ಅವರ ಆರೋಪವಾಗಿರುವಂಥದ್ದು. ಅಲ್ಲದೆ ಏನು ಜಮೀನು ಕಳೆದುಕೊಂಡವರಾಗಿರ್ಬೋದು ಅಥವಾ ಜಮೀನು ಕಳೆದುಕೊಂಡು ಯಾರಿಲ್ಲ ಅವ್ರಿಗೂ ಸಹ ಸೈಟ್ ಅನ್ನು ಹಂಚಿಕೆ ಮಾಡಲಾಗಿದೆ ಅನ್ನುವಂತ ನಿಟ್ಟಿನಲ್ಲಿ ಕೆಲವು ಪ್ರಮುಖ ದಾಖಲೆಗಳನ್ನ ಪ್ರಧಾನ ಮಂತ್ರಿಗಳಿಗೆ ರವಾನೆ ಮಾಡಲಾಗಿದೆ. ಅಂತಂದ್ರೆ ಮನವಿ ಪತ್ರದೊಂದಿಗೆ ರವಾನೆ ಮಾಡಿರುವಂತದ್ದು. ಯಾಕಂತ ಹೇಳಿದ್ರೆ ಇಲ್ಲಿ ಅಕ್ರಮ ಒಂದು ರೀತಿಯಲ್ಲಿ ಆಗಿಲ್ಲ, ಕೇವಲ ಅಧಿಕಾರಿಗಳಷ್ಟೇ ಶಾಮೀಲಾಗಿಲ್ಲ. ಜೊತೆಗೆ ಇಲ್ಲಿ 50-50 ಸೈಟ್ ಏನು ಭೂ ಸ್ವಾಧೀನಪಡಿಸಿಕೊಳ್ಳುವ ದಿಂದ ಹಿಡಿದು ಸೈಟ್ ಹಂಚಿಕೆವರೆಗೂ ಕೂಡ ಸಾಕಷ್ಟು ಕೈ ಬದಲಾವಣೆಗಳಾಗಿದೆ. ಇದರಲ್ಲಿ ಕೆಲವು ರಾಜಕಾರಣಿಗಳ ಜೊತೆಗೆ ಅಧಿಕಾರಿಗಳ ಪಾತ್ರವೂ ಸಾಕಷ್ಟಿದೆ. ಹಾಗಾಗಿ ಇದರ ಸಮಗ್ರ ತನಿಖೆ ಆಗ್ಬೇಕು ಅನ್ನುವಂಥದ್ದು ಲಾಯರ್ ಏನು ವಕೀಲ ರವಿಕುಮಾರ್ ಅವರ ಆಗ್ರಹ. ಈಗಾಗಲೇ ಲೋಕಾಯುಕ್ತ ತನಿಖೆ ನಡೀತಿದೆ, ಇಡಿಯು ಸಹ ಎಂಟ್ರಿ ಆಗಿದೆ. ಇದನ್ನು ಹೊರತುಪಡಿಸಿಯೂ ಕೂಡ ಅವರು ಇನ್ನೂ ಸಮಗ್ರ ಮಟ್ಟದ ತನಿಖೆ ಆಗ್ಬೇಕು ಅನ್ನುವಂಥದ್ದು ಅವರ ಪತ್ರದ ಆಗ್ರಹ. ಪೃಥ್ವಿ.
ಓಕೆ, ಧನ್ಯವಾದ ಆನಂದ್. ಮತ್ತಷ್ಟು ಮಾಹಿತಿಯನ್ನು ಪಡ್ಕೊಳ್ತಾ ಹೋಗ್ತೀನಿ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋದಾದ್ರೆ ಮೈಸೂರು ಮೂಡಾದ ಮತ್ತೊಂದು ಗೋಲ್ಮಾಲ್ ಗೊತ್ತಾಗ್ತಾ ಇದೆ. ಅಧಿಕಾರಿಗಳಿಂದ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗಿರುವಂಥದ್ದು.
ಮುದ್ರಾಂಕ ಶುಲ್ಕದಲ್ಲಿ ಸರ್ಕಾರಕ್ಕೆ ಮಕ್ಮಲ್ ಟೋಪಿಯನ್ನ ಹಾಕಲಾಗಿದೆ. ಮೈಸೂರು ಮೂಡಾದ ಮತ್ತೊಂದು ಗೋಲ್ಮಾಲ್ ಗೊತ್ತಾಗ್ತಾ ಇರುವಂತದ್ದು ಅದು ಮುದ್ರಾಂಕ ಶುಲ್ಕದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಮಕ್ಮಲ್ ಟೋಪಿ ಹಾಕಿದ್ದಾರೆ ಅಧಿಕಾರಿಗಳು. ಕೋಟಿ ಮೌಲ್ಯದ ಸೈಟಿಗೆ ಮುದ್ರಾಂಕ ಶುಲ್ಕ 300 ರೂಪಾಯಿ. ಕೋಟಿ ಮೌಲ್ಯದ ಸೈಟಿಗೆ 300ರಿಂದ 3000 ರೂಪಾಯಿ ಶುಲ್ಕವನ್ನ ಪಡೆದುಕೊಳ್ತಾ ಇದ್ರು. ಹಿಂದಿನ ಆಯುಕ್ತ ನಟೇಶ್ಗೆ ಹೋಗ್ತಾ ಇತ್ತ ಮಹಾಪಾಲು ಅನ್ನುವಂಥ ಪ್ರಶ್ನೆ ಕೂಡ ಇದೆ. 50-50 ಅನುಪಾತದ ಸೈಟ್ ರಿಜಿಸ್ಟಾರ್ನಲ್ಲಿ ಅಕ್ರಮ ಆಗಿದೆ ಅನ್ನುವಂಥದ್ದನ್ನ ನೋಡಿದೀವಿ ಈಗ ಆಲ್ರೆಡಿ. ಯಾವ್ಯಾವ ರೀತಿಯ ಅಕ್ರಮವಾಗಿ ಬೇಕಾಬಿಟ್ಟಿಯಾಗಿ ಸೈಟ್ಗಳನ್ನ ಹಂಚಲಾಗಿದೆ ಅಂತ. ಪ್ರತಿ ಸೈಟಿಗೂ ಲಕ್ಷ ಲಕ್ಷ ಹಣ ಪೀಕಿರುವಂತ ಶಂಕೆ. ಸಬ್ ರಿಜಿಸ್ಟರ್ ಖಾತೆಗೆ ಲಕ್ಷ ಲಕ್ಷ ಲಂಚದ ಅನುಮಾನ ವ್ಯಕ್ತವಾಗ್ತಾ ಇದೆ. ಈ ಕುರಿತು ಲೋಕಾಯುಕ್ತಕ್ಕೆ ದೂರನ್ನ ನೀಡಿರುವಂತದ್ದು ಸಾಮಾಜಿಕ ಕಾರ್ಯಕರ್ತ ಕೃಷ್ಣ ಅವರು. ಮೂಡಾದಲ್ಲಿ ಒಂದ್ ಕಡೆ ಸೈಟ್ಗಳ ಹಗರಣ ಆದ್ರೆ ಮತ್ತೊಂದ್ ಕಡೆ ಮುದ್ರಾಂಕ ಶುಲ್ಕದಲ್ಲೂ ಕೂಡ ಗೋಲ್ಮಾಲನ್ನ ಮಾಡಲಾಗಿದೆ ಅಂತ. ಯಾವುದನ್ನು ಬಿಟ್ಟಿಲ್ಲ ಅಧಿಕಾರಿಗಳು. ಒಂದ್ ಪೈಸೆ ಬರುತ್ತೆ ಅಂದ್ರೂ ಕೂಡ ಅದ್ ನನ್ಗೆ ಇರ್ಲಿ ಅಂತ ಬಾಚ್ಕೊಂಡಿದ್ದಾರೆ. ಸರ್ಕಾರಕ್ಕೆ ಇದ್ರಲ್ಲೂ ಕೂಡ ಮೋಸ ಮಾಡಿದ್ದಾರೆ.
ಸರ್, ಅದರಲ್ಲಿ ಮಿನಿಮಮ್ ಅಂತ ಅಂದ್ರೂ 95 ಲಕ್ಷದಿಂದ 1.25 ಕೋಟಿ ರೂಪಾಯಿವರೆಗೆ 30-40 ಪ್ರಾಪರ್ಟೀಸ್ ಇರೋಂಥದ್ದು ಈ JP Nagar, Vijayanagar third ಸ್ಟೇಜಲ್ಲಿ. ಈ 1.25 ಕೋಟಿ ರೂಪಾಯಿ ಪ್ರಾಪರ್ಟಿಗೆ ಸರ್ 3,000 ರೂಪಾಯಿ ಸಿಂಬಾಲಿಕ್ ಕನ್ಸಿಡ್ರೇಷನ್ನ ಪಾಸ್ ಮಾಡಿಬಿಟ್ಟು 600 ರೂಪಾಯಿ ಸಬ್ ರಿಜಿಸ್ಟರ್ ಫೀಸ್ನ ತಗೊಂತಾರೆ ಸರ್. ಇವ್ರುಗಳ ಮೇಲೂ ವಿಚಾರಣೆ ಆಗಬೇಕು. ED ಅವರು, IT ಅವರು, ಲೋಕಾಯುಕ್ತದವ್ರು ಏನೈತೆ ಇವ್ರು ಏನವ್ರೆ, ಇವರು ಬರೀ ನಗರಾಭಿವೃದ್ಧಿ ಇಲಾಖೆ ಆಫೀಸರ್ಸ್ಗಳನ್ನ ಮಾತ್ರ ಅಲ್ಲ, ಇವರು ಮುದ್ರಾಂಕ ಇಲಾಖೆ ಆಫೀಸರ್ಗಳು, ಸಬ್ ರಿಜಿಸ್ಟರ್ಗಳು, ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ಗಳು, ಇವ್ರ ಮೇಲೂ ಕ್ರಮ ತಗೊಳ್ಬೇಕಂತೇಳಿ ನಾವೀಗಾಗಲೇ ಲೆಟ್ರ್ ಕೊಟ್ಟಿದ್ದೀವಿ. ಲೋಕಾಯುಕ್ತದಲ್ಲಿ ಇನ್ನೂ ಪುಟಪ್ ಆಗಿಲ್ಲ. ಈ ಕೇಸ್ನ ಪುಟಪ್ ಮಾಡ್ಬೇಕಂತೇಳಿ ಲೋಕಾಯುಕ್ತರಲ್ಲಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ ಸರ್.